ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಬೇಕಾದಂಥ ಸಂದರ್ಭದಲ್ಲಿ ಅಲ್ಲೊಂದು ಪಾರ್ಕಿಂಗಿಗೆ ರಶೀತಿ ಹಿಡ್ಕೊಂಡು ನಿಂತಿರೋದನ್ನು, ಶುಲ್ಕ ವಸೂಲಾತಿ ಮಾಡ್ತಾ ಇದ್ದಿದ್ದನ್ನು ಗಮನಿಸಿದೆ ನಾನು. ಮೈಸೂರು ನಗರದೊಳಗೆ, ಅದು ಬೆಟ್ಟದ ಪಾದದಲ್ಲಿ, ಅದು ಪಿಂಜರಾ ಪೋಲ್ ಹತ್ರ ಈ ರೀತಿ ಯಾರು ಮಾಡ್ತಾ ಇರೋದು ಅಂತ ಹೇಳಿ ನಾನು ಆಮೇಲೆ ತಹಶೀಲ್ದಾರ್, ಮೈಸೂರಿನ ತಹಶೀಲ್ದಾರ್ ಅವ್ರಿಗೆ, ಬೆಟ್ಟದ ಪಿ ಡಿ ಒಗೆ, ಹಾಗೆ ಕೃಷ್ಣರಾಜ ಕ್ಷೇತ್ರದ ಪೊಲೀಸಿನ ಇನ್ಸ್ಪೆಕ್ಟರ್ ಮೂರು ಜನಕ್ಕೆ ಮಾತಾಡಿದೆ. ಮಾತನಾಡಿ ಗಮನಕ್ಕೆ ತಂದಿದ್ರು. ಮೊನ್ನೆದು ತಹಶೀಲ್ದಾರ್ ಹೇಳ್ತಾರೆ, ನಾವು ಆ ಥರ ಯಾರಿಗೂ ಟೆಂಡರ್ ಕೊಟ್ಟಿಲ್ಲ, ಅದು ನಗರದ ಪ್ರದೇಶದ ಒಳಗೆ ಕೊಟ್ಟಿಲ್ಲ. ಎರಡನೇ ಪಿ ಡಿ ಒ ಬೆಟ್ಟದ ಪಾದದಲ್ಲಿ ವಸೂಲಿ ಮಾಡೋಕ್ಕೆ ಹೇಳಿಲ್ಲ ಅನ್ನುವಂಥದ್ದು. ಅಂದರೆ ಎರಡೂ ಅಲ್ಲದೆ ಇದ್ಮೇಲೆ ಕೆ ಆರ್ ಪೊಲೀಸ್ ಸ್ಟೇಷನ್ ಅವ್ರಿಗೆ ಮಾತಾಡಿ ಅದು ಯಾರು ಆ ಥರ ವಸೂಲಿ ಮಾಡ್ತಾ ಇದ್ದಾರೆ, ಏನಾಗಿದೆ ನೋಡಿಕೊಂಡು ಕೇಸನ್ನು ದಾಖಲಿಸಬೇಕು ಅನ್ನೋದನ್ನು ಆಗ್ರಹವನ್ನು ಮಾಡಿದ್ದೀನಿ. ಒಂದು ಗಮನಕ್ಕೆ ಬರ್ತಾ ಇರೋದೇನೆಂದರೆ, ಆಷಾಢ ಶುಕ್ರವಾರ, ಶನಿವಾರ, ಭಾನುವಾರ ಪ್ರವಾಸಿಗರು ಜಾಸ್ತಿ ಬರ್ತಾರೆ, ಬೆಟ್ಟ ಹತ್ತಾರೆ, ಮೆಟ್ಲ ಮೇಲೆ ಹೋಗ್ತಾರೆ ಅನ್ನುವಂಥ ಸಂದರ್ಭದಲ್ಲಿ ಅನುಕೂಲ ಮಾಡಿಕೊಡ್ಬೇಕಾದಂಥ ಜಾಗದಲ್ಲಿ ಇರುವವರು ನಾವು ವಸೂಲಿಗಿಳಿದಿರೋದು ಭಾಳ ಬೇಸರದ ಸಂಗತಿ. ಅಂದರೆ ಜನಕ್ಕೆ ಮೋಸ ಮಾಡಿದ್ರೆ ನಾವು ಏನು ಬೇಕಾದ್ರೂ ಮಾಡ್ಬೋದು, ಪೊಲೀಸರು, ಮೈಸೂರು ನಗರದ ಪೊಲೀಸರು ನಮ್ಮನ್ನು ಏನೂ ಮಾಡೋದಿಲ್ಲ ಅನ್ನುವಂಥ ಏನು ಭಯನೇ ಇಲ್ಲದೆ ಇವತ್ತು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಅನ್ನಿಸ್ತಾ ಇದೆ. ಯಾರಿಗೋ ಮಚ್ಚು ಬೀಸ್ತಾರೆ, ಕಳ್ತನ ಆಗತ್ತೆ, ಇದೆಲ್ಲವೂ ನಡೀತಾ ಇರುವಂಥ ಸಂದರ್ಭದಲ್ಲಿ ಅದಾದರೂ ಗೊತ್ತಾಗಲ್ಲ, ಏನೋ ದ್ವೇಷ ಅನ್ಕೋಬೋದು. ಇದು ಹೆಂಗೆ ಇದಕ್ಕೆ ಬ್ಯಾರಿಕೇಡ್ ಹಾಕ್ತಾರೆ, ಬ್ಯಾರಿಕೇಡ್ ಹತ್ರ ನಿಂತಿರ್ತಾರೆ, ಅದು ವಸೂಲಾತಿ ಆಗೋದು ಪೊಲೀಸಿಗೆ ಗೊತ್ತೇ ಆಗಲ್ಲ ಅನ್ನೋದು ನಾವು ನಂಬೋದಾದ್ರೂ ಹೆಂಗೆ? ಅದು ಜಿಲ್ಲಾಧಿಕಾರಿಗೆ ಗೊತ್ತಿಲ್ವಾ? ಜಿಲ್ಲಾಧಿಕಾರಿಯವರು ರೌಂಡ್ ಹೊಡಿಯಲ್ವಾ? ಏನಕ್ಕೆ ಈ ಥರ ಮೈಸೂರು ನಗರದಲ್ಲಿ ಈ ಥರದ ಅವ್ಯವಹಾರದ ಪ್ರವಾಸಿಗರಿಗೆ ಅಥವಾ ಸಾರ್ವಜನಿಕರಿಗೆ ಸುಲಿಗೆ ಶೋಷಣೆ ಮಾಡುವಂಥದ್ದು ಯಾಕೆಲ್ಲ ಆಗ್ತಿದೆ ಅನ್ನೋದು ಯಕ್ಷ ಪ್ರಶ್ನೆಯಾಗಿದೆ. ಈಗಾಗಲೇ ಅರಮನೆ ಸುತ್ತಮುತ್ತ ಮೈಸೂರು ಪಾಕ್ ಅಂತೇಳಿ ಯಾವುದೋ ಬ್ರ್ಯಾಂಡ್ ಇಲ್ಲದೆ ಇರುವ ಮೈಸೂರು ಪಾಕನ್ನು ಇದೇ ಮೈಸೂರು ಪಾಕು ಅಂತೇಳಿ ಕೊಡ್ತಾ ಇರುವಂಥದ್ದನ್ನು ನಾವು ಗಮನಿಸಿ ಆ ವಿಷಯವನ್ನು ಪೊಲೀಸರಿಗೆ ನಾನು ಹೇಳಿದ್ದೀನಿ.
ಅರಮನೆ ಎರಡೂ ಭಾಗದಲ್ಲಿ ಮೈಸೂರು ಪಾಕಿದು ಮೈಸೂರು ಪಾಕಿದು ಭಾಳ ಸ್ಪೆಷಲ್ ಸ್ವೀಟು ಅಂತೇಳಿ ಯಾರು ಮಾಡಿದ್ದಾರೆ, ಯಾವತ್ತು ಮಾಡಿದ್ದಾರೆ, ಯಾವ ಕಂಪ್ನಿ ತಯಾರು ಮಾಡಿದ್ದಾರೆ, ಎಷ್ಟು ಗ್ರಾಮು, ಸರ್ಟಿಫಿಕೇಟ್ ಇದೆಯಾ, ಏನೂ ಇಲ್ಲ. ಅದಕ್ಕೆ ಏನು ನಂದಿನಿದು ಮಾರ್ತಾ ಇದ್ದಾರೆ ಅಂದರೆ ನಂದಿನಿದು ಅಲ್ಲ. ಅಂದರೆ ಪ್ರವಾಸಿಗರಿಗೆ ಶೋಷಣೆ ಆಗ್ತಿದೆ. ನನಗನ್ಸುತ್ತೆ ಇವತ್ತಿನ ಪಾರ್ಕಿಂಗ್ ವಿಷಯದಲ್ಲಿ ಪೊಲೀಸರ ಗಮನಕ್ಕೆ ಬಾರದೇ ಇರೋದಿಲ್ಲ. ಪೊಲೀಸರು ಇನ್ನೊಂದಷ್ಟು ಈ ಥರದ್ದೆಲ್ಲ ಅಕ್ರಮಗಳಿಗೆ ಕಡಿವಾಣ ಹಾಕಬೇಕು.
ಪೊಲೀಸ್ ಇಲಾಖೆಗೆ ನೀಡಿರುವಂಥ ಬ್ಯಾರಿಕೇಡ್ಗಳನ್ನೇ ಬಳಸ್ಕೊಂಡು ಅವರು ಪಾರ್ಕಿಂಗ್ ಮಾಡ್ತಾ ಇದ್ದಾರೆ.
ಮಾಡ್ತಾರೆ.
ಅದೇ ಆಶ್ಚರ್ಯ, ನಾನು ಅದನ್ನೇ ಹೇಳಕ್ ಹೊರಟಿದ್ದು. ಪೊಲೀಸ್ ಇಲಾಖೆಯ ಬ್ಯಾರಿಕೇಡ್ಗಳ ಮಧ್ಯೆ ನಿಂತ್ಕೊಂಡು ವಸೂಲಿ ನಡೀತಾ ಇದೆ, ದಂಧೆ ನಡೀತಾ ಇದೆ. ಇದು ಪ್ರವಾಸಿಗರಿಗೆ ಶೋಷಣೆ ಆಗ್ತಾ ಇದೆ, ಸಾರ್ವಜನಿಕರಿಗೆ ಶೋಷಣೆ ಆಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂಥ ರಸೀದಿ ಪುಸ್ತಕವನ್ನು ನಾನು ತರಿಸಿ ಇದಕ್ಕೆ ಇದೇಂಗೆ ರಸೀದಿ ಪುಸ್ತಕ, ಇಲ್ಲಿ ಬೆಟ್ಟದ ಪಾದ ಅಂತಿದೆ, ಈ ಬೆಟ್ಟದ ಪಾದನೂ ಇಲ್ಲ, ಇದು ಚಾಮುಂಡಿ ಬೆಟ್ಟ ಅಂತ ಇದೆ. ಇದು ಇದನ್ನು ಮೈಸೂರು ಈ ಭಾಗದಲ್ಲಿ ಕೊಡ್ತಾ ಇರೋದು ಎಷ್ಟು ಮಟ್ಟಕ್ಕೆ ಸರಿ? ನಾನು ಇವಾಗ ಇದಕ್ಕೆ ಸಂಬಂಧಪಟ್ಟಂಗೆ ಜಿಲ್ಲಾಧಿಕಾರಿಗೆ ದೂರವಾಣಿ ಮುಖಾಂತರ ಮಾತನಾಡಿದ್ದೀನಿ. ಅದು ಸಂಬಂಧಪಟ್ಟಂಥ ಯಾರು ಅದನ್ನು ಮಾಡ್ತಿದ್ದಾರೆ ಅವನ ಕ್ರಿಮಿನಲ್ ಕೇಸನ್ನು ದಾಖಲಿಸಬೇಕು. ಮೈಸೂರು ಮುಖ್ಯಮಂತ್ರಿಗಳ ತವರು ಜಿಲ್ಲೆ ಪದೇ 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 ಮುಜುಗರಕ್ಕೆ ಸಿಗಾಕೊಳ್ಳೋಂಗೆ ಆಗ್ತಾ ಇದೆ. ಇದನ್ನೆಲ್ಲವನ್ನು ಜಿಲ್ಲಾಧಿ ಜಿಲ್ಲಾಡಳಿತ ತಡೆಗಟ್ಟಬೇಕು ಅಂತ ನಿಮ್ಮ ಮೂಲಕ ಆಗ್ರಹವನ್ನು ಮಾಡ್ತೀನಿ.
ಯಾಕಂದ್ರೆ ಒಬ್ರು ಶಾಸಕರ ಕಾರಣ ತರದು ಇವರು ದುಡ್ಡು ಕೇಳ್ತಾರೆ ಅಂದ್ರೆ ಸರ್, ಇನ್ನು ಜನಸಾಮಾನ್ಯರಿಗೆ ಯಾವ ಥರ ಬೆದರಿಕೆ ಹಾಕ್ಬಿಡೋರು ಮತ್ತೆ?
ಇಲ್ಲ, ಶಾಸಕರ ಕಾರ್ ತಡೆದು ಕೇಳಲಿಲ್ಲ. ನಾನು ಹೋಗ್ಬೇಕಾದ್ರೆ ಒಂದು ಕಾರ್ ಅಡ್ಡ ನಿಲ್ಲಿಸಿದ್ರು. ಆವಾಗ ಗೊತ್ತಾಯ್ತು ನನಗೆ, ಏನಪ್ಪ ಇದು, ಇಲ್ಲಿ ಯಾಕೆ ತಡೀತಾ ಇದೆಯಾ, ಯಾರು ನೀವು, ಇಲ್ಲಿ ಏನು, ಇಲ್ಲಿ ಟೆಂಡರ್ ತೊಗೊಂಡಿದ್ದೀವಿ, ಎಲ್ಲಿ ಟೆಂಡರ್ ಪ್ರೋಸೆಸ್, ಯಾವಾಗ ಆಗಿದ್ದು ಟೆಂಡರು, ಮೈಸೂರು ನಗರದೊಳಗೆ ಪಾರ್ಕಿಂಗ್ ಟೆಂಡರ್ ಕೊಟ್ಟವ್ರು ಯಾರು ಅನ್ನುವಂಥದ್ದನ್ನು ಪ್ರಶ್ನೆ ಮಾಡಲಾಗಿ ಇಷ್ಟು ಸಂಗತಿಗಳು ಹೊರಗೆ.
ಹ್ಞೂ.
ಅದು ಬೆಟ್ಟದ ವ್ಯಾಪ್ತಿಗೆ ಬರ್ತದೆ ಸರ್, ಅದು ಪಂಚಾಯತಿ ವ್ಯಾಪ್ತಿಗೆ ಬರ್ತದ?
ಅದು ಮೈಸೂರು ನಗರದ ಚಾಮುಂಡಿ ಬೆಟ್ಟದ ಪಾದ ನಮ್ಮ ಕ್ಷೇತ್ರ, ಅದು ನಮಗೆ ದತ್ತನಗರ ಪಿಂಜರಪೋಲೆಲ್ಲ ನಮ್ಮ ಕ್ಷೇತ್ರದ ಒಳಗೆ ಬರಬೇಕು.
ನಿಮ್ಮ ನಿಮ್ಮ ಕ್ಷೇತ್ರನೇ, ಹೌದು. ಹೌದು.
ಮೈಸೂರು ನಗರದಲ್ಲಿ ಆ ಥರದ್ದು ಎಲ್ಲಿದೆ?
ಇಲ್ಲ.
ಅದರಲ್ಲೂ ಬೆಳಗ್ಗೆ ಇದು ರಸೀದಿ ಪುಸ್ತಕ ಇಟ್ಕೊಂಡು ಪಿಂಜರಪೋಲಲ್ಲಿ ವಸೂಲಿ ಮಾಡ್ತಾರೆ ಅಂದರೆ ಇದಕ್ಕೇನು ಹೇಳ್ಬೇಕು?
ಗ್ರಾಮ ಪಂಚಾಯತಿ.
ಪ್ರಶ್ನೆ ಮಾಡೋಕೆ ಹೋದ್ರೆ ಪತ್ರಕರ್ತರು ವಿಡಿಯೋ, ಫೋಟೋ ತೆಗೆಯುವಂಥದ್ದು ನಡೀತಾ ಇದೆ.
ಪೊಲೀಸರು ಏನಾರ ಶಾಮೀಲಾಗಿದ್ದಾರೆ ಸರ್?
ಅಲ್ಲ, ಅದೇ ಇದು ಒಂದು ಷಡ್ಯಂತ್ರನೇನೋ ಗೊತ್ತಿಲ್ಲ, ಪ್ರಭಾವಿಗಳೇ ಇರಬೇಕು ಅವರು. ಪ್ರಭಾವಿಗಳಿದ್ರು ಜಿಲ್ಲಾಡಳಿತದ ಮುಂದೆ, ಸರ್ಕಾರದ ಮುಂದೆ ಯಾರೂ ಪ್ರಭಾವಿತರಾಗಬಾರ್ದು.
ಪೊಲೀಸರ ಶಾಮೀಲಾಗಿದ್ದಾರೆ ಸರ್ ಇದರಲ್ಲಿ?
ಪೊಲೀಸರ ಗಮನಕ್ಕೆ ಬರದೆ ಆಗಕ್ಕೆ ಸಾಧ್ಯನೇ ಇಲ್ಲ. ಇದು ಪೊಲೀಸರ ಗಮನಕ್ಕೆ ಬಂದೇ ಇರುತ್ತೆ.
ಹಾಂ.
ಹಾಗಾಗಿ ಪೊಲೀಸರು ಕಂಡ್ರೆ ಅವ್ರಿಗೆ ಭಯ ಇಲ್ಲ ಅನ್ನುವಂಥದ್ದನ್ನು ಹೇಳಕ್ಕೆ ಬಯಸ್ತಾ ಇದ್ದೀನಿ.
ಹ್ಞೂ.
ಮೈಸೂರು ನಗರದ ಕಮಿಷನರು, ಡಿ ಸಿ ಪಿ ಎಲ್ಲ ಇದಕ್ಕೆ ಸ್ವಲ್ಪ ನನಗನ್ಸುತ್ತೆ ಹೆಚ್ಚು ವಿಜಿಲೆಂಟ್ ಆಗಿರಬೇಕು ಅಂತ ನಿಮ್ಮ ಮುಖ ಆಗ್ರಹವನ್ನು ಮಾಡ್ತೀನಿ.
Okay sir.